ನಮಸ್ಕಾರ. ನಾವಿದ್ದ ಊರನ್ನ ನೋಡಿ ವಾಪಸ್ ಹೋಗ್ಬೇಕಾದ್ರೆ ಒಂದು ರೀತಿಯ ಸಂಕಟ. ಫಾರಿನಿಂದ ಎಲ್ಲ ಬಂದಿದ್ದಾರೆ. ಉಪಯೋಗಿಸಿದ ಪ್ಲಾಸ್ಟಿಕ್ಗಳನ್ನೆಲ್ಲ ಹೆಕ್ಕಿ ಒಂದು ಕವರಿಗೆ ಹಾಕ್ತಿದ್ದಾರೆ ಶುಭಾ ಕಾರಂತ್. ಈಗ ನಿಮ್ಮ ಅಮ್ಮಂಗೆ ಹೇಳ್ಬೇಕಲ್ಲ, ಹೇಗಿತ್ತು ಹೇಳೋ?
ಸೂಪರ್ ಆಗಿತ್ತು.
ಸೂಪರ್ ಇತ್ತ? ಇನ್ನೊಂದ್ಸರಿ ಬರ್ತೀಯಾ?
Hundred percent.
ಈಗ ಎಲ್ಲ ವಾಪಸ್ಸು. ಯಾರ್ಯಾರ ಊರು ಮನೆ ಇತ್ತೋ ಅದೆಲ್ಲ ನೋಡ್ಕೊಂಡು ಇನ್ನೂ ಒಂಥರ ಖುಷಿ. ನಾವಿದ್ದ ನೆಲೆ ನೋಡಕ್ ಸಿಕ್ತು ಅಂತ ಸಮಾಧಾನ. ನಿಂತಿರೋ ಈ ನೀರಲ್ಲಿ ಈಜೋಕ್ಕೆ ಹುಡುಗರು ರೆಡಿಯಾಗಿ ಬಂದಿದ್ರು, ಆದರೆ ದೊಡ್ಡವರು ಬೇಡವೇ ಬೇಡ ಅಂತ ಹೇಳಿದರು. ದೀಪಾವಳಿಲಿ ದನಕ್ಕೆ ತೋರಣ ಕಟ್ಟಿದ್ದು
ಹ್ಞೂ, ಗಿಲ್ಗಿಜ್ಜಕಾಯಿ ಮಾಲೆ ಕಟ್ಬಿಟ್ಟು ಬಂದು ಬಿದ್ದಾಗಿದೆ.
ಅಲ್ಲ, ಇಷ್ಟು ವರ್ಷ ಆದರೂ
ಇಷ್ಟು ವರ್ಷ ನೀರಲ್ಲಿ ಇತ್ತಲ್ಲ, ನೀರಲ್ಲಿ ಹಾಳಲ್ಲ.
ಎಷ್ಟು ಒಂದು ಐವತ್ತು ವರ್ಷ ಆಗಿರ್ಬೋದು. ಗಣಗಣ ಅನ್ಸಿನ ಕೈಯಲ್ಲಿ. ಹ್ಞೂ, ಇಲ್ಲಿ ನೋಡಿ, ಇದು ಕಟ್ಟಿಗೆ ಕೂಡ ಕಟ್ಟಿಗೆ. ಎಷ್ಟು ವರ್ಷ ಇದ್ರಿ ಈ ಮನೆಯಲ್ಲಿ?
ನಾವು ಎಂಬತ್ತಾರು, ಐವತ್ತೆಂಟರಿಂದ ಎಂಬತ್ತಾರರವರೆಗೆ.
ಹಾಂ,
ಇಪ್ಪತ್ತೆಂಟು ವರ್ಷ. ಅಂದರೆ ಓದೋದು ಗೀದೋದೆಲ್ಲ ಬಿಟ್ಟರೆ ಹೆಚ್ಚು ವರ್ಷ ಇಲ್ಲ. ಅಂತೂ ಇಪ್ಪತ್ತೆಂಟು ವರ್ಷ ಆದ ಕೂಡಲೇ ಓದ್ಬಿಟ್ಟು.
ಆ ಕಟ್ಟಿದ ಕಟ್ಟಡ ನೋಡಿ, ಅದಕ್ಕೇನು ಸಿಮೆಂಟ್ ಹಾಕಿಲ್ಲ ಏನಿಲ್ಲ ನೋಡು ಪುಟ್ಟ. ಹೌದಾ?
ಹಾ,
ಇವರೆಲ್ಲ ಈ ಊರಿನವರು.
ಎಷ್ಟೊತ್ತು ಬೇಕಾಯ್ತು?
ಈಗ ಇದು ಎಂಡ್ ಪಾಯಿಂಟ್. ಈಗೆಲ್ಲ ಕುತ್ಕೊಂಡು ರೆಸ್ಟ್ ತಗೊಳ್ತಾ ಇದ್ದಾರೆ. ತಂದು ತಿಂಡಿ ಎಲ್ಲ ತಂದು ತಿಂದ್ಕೊಂಡು ಈಗ ಎಲ್ಲ ಕುತ್ಕೊಂಡು ತಣ್ಣಗೆ
ನಿಮ್ಮ ಪರಿಚಯ ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನಾನು ಗಾಯತ್ರಿ ಸಾಗರ.
ಹ್ಮ್
ಎಲ್ಲ ಬರ್ರಿ ಒಂದು ರೌಂಡ್.
ಪರಿಚಯನಾ?
ಹಾ, ಅಲ್ಲ, ಆಮೇಲೆ ಇಲ್ಲ, ಒಂದು ಬದಿನ ಮಾಡ್ಕೊಂಡು ಬರ್ತಾರೆ.
ಪರಿಚಯ ಆಮೇಲೆ. ನನಗೆ ನಮ್ಗೆ ಇಲ್ಲಿ ನಾ ಹೇಳಿದ್ದು
ನಿಮ್ಗೇನನ್ಸ್ತು?
ಅದು ಹಾಳಾಗುತ್ತೆ.
ಎಲ್ಲ ಅಭಿಪ್ರಾಯ ಇಲ್ಲ, ಅದನ್ನ ಕಟ್ ಮಾಡಿದ್ರೆ ಸರಿ.
ಮುಕ್ತ ಮುಕ್ತ.
ಇಷ್ಟು ಜನರನ್ನು ಕರ್ಕೊಂಬಂದು ಪರಿಚಯ ಮಾಡಿಸಿದ್ದು ಇವರು ಚಂದ್ರನಾಯ್ಕ್. ಎಪ್ಪ ಎಪ್ಪತ್ತೈದು ವರ್ಷ ನೋಡಿ, ಟಿ ವಿಲಿ ಬರ್ತೀರಿ ಚಂದ್ರನಾಯ್ಕ್ ಅವರೇ.
ಎಂತ ಟಿವಿ ಟಿವಿ ಹಾಕ್ತೀರಾ?
ನೀವೆಲ್ಲ ನೋಡಿದ್ರಿ ಅಲ್ವಾ? ನೋಡಿ ನಮಗೆಲ್ಲ ತಿಳಿಸಿದ್ರಿ, ನಿಮ್ಗೆ ತುಂಬ thanks ಆಯ್ತಾ. ಹಾಂ, ನೀವೀಗ ಎಲ್ಲಿದ್ದೀರಾ? ಎಲ್ಲಿದ್ದೀರಾ?
ನಾವಿಲ್ಲಿ ಕಾರಂತರ ಮನೆ ಹತ್ರ, ಊರ ಮರಸೂರು.
ಹಾಂ, ಊರ ಹೆಸರು? ಹಾಂ, ಪರಿಚಯ.
ಹಾಯ್, ನಾನು ಸುಬ್ರಹ್ಮಣ್ಯ ಅವರ ಮಗಳ ಮಗ ಪ್ರಣವ್ ಅಂತ.
ಹಾಂ ಹಾಂ,
ನಾನು ರಜತ್ ಅಂತ.
ಹಾಂ
ನಮ್ಮಮ್ಮ ವಸಂತಿ ಅವರು ಐದಬಳ್ಳಿನ ಮೊಮ್ಮಗಳು, ಚಿದಂಬರಯ್ಯ ಅವರ ಮೊಮ್ಮಗಳು.
ಹಾಂ, ನೀವು? ಹಾಂ ಹಾಂ
ಇವತ್ತೆಲ್ಲ ಅವ್ರದ್ದು ಹಳೆ ಇದು ಮುಳುಗಡೆ ಪ್ರಾಂತ್ಯನ ನೋಡಿ ತೋರಿಸಿದ್ರು, ನೋಡಿದ್ವಿ, ಚೆನ್ನಾಗಿತ್ತು.
ಹ್ಞೂ. ರಾಜು ಅವರು ಇಲ್ಲೇ ವಾಸ ಮಾಡಿದವರು. ಅವ್ರ ಮನೆ ನಾವು ತುಂಬ ಚೆನ್ನಾಗಿ ನೋಡಿದ್ವಿ, ಮುಳುಗಡೆ ಆಗೋಗಿದೆ.
ಹೌದಾ?
ನಿಮ್ಮ ಪರಿಚಯ ನಾನೇ ಮಾಡಿಕೊಟ್ಟೆ. ಹಾಂ, ಈಗ ಇವರು ಪುಟ್ಮರಿ ಅವರು. ಇವರು ಪುಟ್ಮರಿ ಅಲ್ಲ, ಇವ್ರ ಹೆಸರು.
ಸುಬ್ರಹ್ಮಣ್ಯ ಅಂತ ನನ್ನ ಹೆಸರು, ತೀರ್ಥಹಳ್ಳಿಯವರು.
ಹಾಂ, ಆದರೆ ಎಲ್ಲ ನಿಮ್ಮ ಕರಿಯೋದು ಪುಟ್ಮರಿ.
ಪುಟ್ಟಕ್ಕಿಲ್ಲ ಅವರು. ಹಾಂ ಹಾಂ ಈಗ ನೀವು?
ನಾನು ಸೀತಾರಾಮಯ್ಯ, ಮರಸೂರು ಸೀತಾರಾಮಯ್ಯನ ಮೊಮ್ಮಗಳು, ಗುಂಡಮ್ಮನ ಮಗಳು, ನನ್ನ ಗಂಡ. ನಾವು ಕೋಟೇಶ್ವರದಲ್ಲಿ ಇರೋದು ಈಗ.
ಹ್ಞೂ ಇವರು?
ನಾನು ತಾರಾ ಅಂತ, ಮರಸೂರು ಕಾರಂತರ ಮಗಳು, ನಾಗರಾಜ್ ಅವರ
ಪತ್ನಿ. ರಾಜು ಅವರು ಅಂತ ಹೇಳ್ಬೇಕು ನೀವು.
ನಾನು ಸುಮಿತ್ರಾ, ಮರಸೂರು ಕಾರಂತರ ಮಗಳು, ಈಗಿರೋದು ಬೆಂಗಳೂರು.
ನೋಡಿ, ಫಾರಿನಿಂದ ಬಂದವರು ಇದ್ದಾರೆ.
ನಾನು ಶುಭ ಚಂದ್ರಶೇಖರನ್, ಮರಸೂರು ಚಂದ್ರಶೇಖರನ್ ಮೊಮ್ಮಗಳು, ಉಮನ ಮಗಳು.
ರಮೇಶ್, ಸುಜಾತ ಮರಸೂರು ಅವಳ ಗಂಡ.
ಹಾಂ, ಸಿದ್ದಾಪುರದವರು.
ನಾನು ಸುಜಾತ ರಾವ್, ಕಾರಂತರ ಮಗಳು, ಸಿದ್ದಾಪುರ ರಮೇಶ್.
ಹಾಂ ಹಾಂ
ನಾನು ಸತೀಶ, ಮರಸೂರು ಕಾರಂತರ ಮೊಮ್ಮಗ, ಸುಮಿತ್ರಮ್ಮನ ಮಗ, ಬೆಂಗಳೂರು ಈಗ ಇರೋದು ಹೈದರಾಬಾದ್.
ವಾಸಿ. ಹೈದರಾಬಾದ್ ಬಂದಿದ್ದೀರಿ ಇಲ್ಲಿಯ?
ಮರ್ಸೂರಿನ ಒರಿಜಿನಲ್ ಸುಬ್ರಹ್ಮಣ್ಯ ಅವರು. ಪುಟ್ಮರಿ ಆದ್ಮೇಲೆ ನಾವೇ ಸುಬ್ರಹ್ಮಣ್ಯ. ಕಾರಂತರ ಕೊನೆಯ ಕೂಸು. ಹುಟ್ಟಿದ್ದು ಬೆಳೆದಿದ್ದು ಎಲ್ಲ ಇಲ್ಲೇ ಕೆಳಗಡೆ ಮರಸೂರಲ್ಲಿ ಏಳನೇ ಕ್ಲಾಸ್ ವರೆಗೆ. ಈಗ ಇರೋದು ಯು ಎಸ್ ವಾಷಿಂಗ್ಟನ್.
ಅಲ್ಲಿಂದ ಬಂದಿದ್ದೀರಿ ಊರ್ ನೋಡಕ್ಕೆ.
ಹೌದು.
ಅಲ್ವಾ? ನಿಮ್ಗೆ ಏನನ್ಸ್ತು, ಎಷ್ಟು ಖುಷಿ ಆಯ್ತು ಇವತ್ತು?
ಭಾರಿ ಖುಷಿ ಆಯ್ತು ರೀ.
ಅದು ಹೇಳಕ್ಕಾಗ್ತದೆ.
ಹೌದು, ಆಗ ಕನ್ಸು ಬೀಳ್ತಾ ಇರುತ್ತೆ.
ಬರೋಣ ಅಲ್ಲ, ವರ್ಷ ವರ್ಷ ಬರೋಣ.
ರಾಘವೇಂದ್ರ ಕಾರಂತು, ಈ ಕಾರಂತ ಸ್ವಲ್ಪ ದೂರ, ಚಂದ್ರಶೇಖರನ ಮೊಮ್ಮಗ, ಗೌರಿಯ ಮೊಮ್ಮಗ.
ನೀವು ಹಾಂ ನೀವು ಗಾರ್ಗಿ ಅಂದ್ರೆ ನೀವೇನಾ? ಹಾಂ, ಗೌರಿ ಗಾರ್ಗಿ ಇವ್ರು ನಮ್ಮ ಮಗ.
ಗುಬ್ಬಿಗ ಸುಬ್ಬರವರ ಮೊಮ್ಮಗ, ಶ್ರೀಶಾ ಗುಬ್ಬಿಗ ಸುಬ್ಬರವರ ಮಗ.
ಎಷ್ಟು ಖುಷಿ ಆಯ್ತು ನಿಂಗೆ?
ತುಂಬಾ ಖುಷಿ ಆಯ್ತು.
ಅಪ್ಪ ಹುಟ್ಟಿ ಬೆಳೆದ ಊರು, ಓದಿದ ಶಾಲೆ. ಇವರು?
ಕೃಷ್ಣಮೂರ್ತಿ, ದೊಡ್ಡ ಮನೆ. ಈಗ ಇಲ್ಲಿ ಈ ಜಾಗನೆಲ್ಲ ಸ್ವಲ್ಪ ತೋರ್ಸ್ಲಿಕ್ಕೆ ನಮ್ ಕಾರ್ ಅಂತ ಹೇಳಿದ್ರು, ಬಂದಿದ್ದೀವಿ.
ನಾನು ಕೃಷ್ಣಮೂರ್ತಿ ಕ್ಲಾಸ್ಮೇಟ್.
ಹೌದಾ? ಓಹೋ, ಹಾ, ನೋಡಿ ಎಷ್ಟು ನೆನಪಿಟ್ಕೊಂಡಿದ್ದಾರೆ. ಎಪ್ಪತ್ತೈದರ ತರುಣಿ, ಉತ್ಸಾಹಿ. ಮೊನ್ನೆ ಅಷ್ಟೇ ಪುಸ್ತಕ ಬಿಡುಗಡೆ ಆಗಿದೆ, ಇನ್ನೂ ಆ ಉತ್ಸಾಹ ಕಮ್ಮಿ ಆಗಿಲ್ಲ ಅವರಿಗೆ. ಹಾಂ, ಹೇಳಿ ನೀವು.
ಇನ್ನೇನ್ ಹೇಳಿ, ಎಲ್ಲ ನೀನೇ ಹೇಳಿ ಬಿಟ್ಟಿ.
ನಿಮ್ಮಿಂದಲೇ ನಮ್ಗೆ ಈ ಊರೆಲ್ಲ ಗೊತ್ತಾಗಿದ್ದು, ನೋಡಿದ್ದು. ಹಾ, ಸಾಹಿತ್ಯ ಪ್ರತಿಭೆ. ನೀವು?
ನಾವು ಸಿರಿಯವರ ಹಿರಿ ಸೊಸೆ.
ಹಾ, ಇವ್ರು ಇವರು?
ನಾನು ಸಿರಿಯ ಹಿರಿಯ ಮಗ.
ಅಲ್ವಾ, ಅವರಿಂದನೇ ನಮ್ಗೆ ಇವೆಲ್ಲ ಸಿಕ್. ಹಾ, ನಮ್ಮ ಮಗ ಹೇಳ್ತಿದ್ದ, ಹೌದು ನಮ್ಮ ಅವ್ರಿಗೆ ಎಪ್ಪತ್ತೈದು ಅಂತ. ನೀವು ನೀವು ಹೇಳಿಲ್ಲ, ನೀವು ಹೇಳಿ.
ಸುಮಿತ್ರ ಅವರ ಅಳಿಯ, ಇವಳು ನಾನು ಹೆಂಡತಿ.
ಇವರು ಮೈನು ಹೇಳೇ ಇಲ್ಲ.
ಹೇಳಾಯ್ತಲ್ಲ ಅವಾಗ್ಲೇ.
ಎಲ್ಲಿ ಹೇಳಿದ್ರಿ? ಹೇಳಿ, ಇನ್ನೊಂದ್ಸರಿ ಹೇಳಿ. ಧರ್ಮಪತ್ನಿ, ಧರ್ಮಕ್ಕೆ ಸಿಕ್ಕಿದ್ದು.
ವಸಂತಿ ಅಡ್ಮಿನ್ ಒಳ್ಳೆ ಅವಲಕ್ಕಿ ತಂದ್ಕೊಟ್ಟಿದ್ರು ಇವರು.
ವಸಂತಿ ಅವರ ಹಸ್ಬೆಂಡ್. ವಸಂತಿಗೆ ಇದು ಐಬಳ್ಳಿ ಅಜ್ಜನ ಮನೆ. ಎಲ್ಲಿ ನಿನ್ನ ಅಜ್ಜನ ಮನೆ ಅಂತ ಯಾವಾಗ ಕೇಳ್ತಿದ್ರೆ ನೀರ್ನಲ್ಲಿ ಇದೆ ಅಂತಿದ್ಲು. ಇವತ್ತು ಪ್ರತ್ಯಕ್ಷ ನೋಡಿದಾಗ
ನೋಡಂಗಾಯ್ತಲ್ಲ.
ನಾನು ಓದಿದ್ದೆಲ್ಲ ಈ ದೊಡ್ಡ ಮನೆ ಸ್ಕೂಲ್ ಆಗಿದ್ರಿಂದ ಇಲ್ಲಿ ಸುತ್ತಮುತ್ತಲು ಅಷ್ಟು ಅಟ್ಯಾಚ್ಮೆಂಟ್ ಇತ್ತು.
ತುಂಬಾ ಎಲ್ಲ ಸರಿ ಹೇಳಿ, ಇದಾಯ್ತು. ಹಾ. ನೋಡಿ ಇಲ್ಲಿ ಎರಡು ಪುಟಾಣಿಗಳು ಬಂದಿದ್ದಾರೆ. ಹಾ, ಅವರಮ್ಮ.
ನಾನು ಶ್ರುತಿ, ಪ್ರಭಾಕರ್ ಮಗಳು.
ವೈದ್ಯರವರು. ನೋಡಿ ಈ ಮಕ್ಕಳು ಎಷ್ಟು ಖುಷಿಯಿಂದ ಬಂದಿದ್ದಾರೆ. ಪುಟ, ನಿಂಗೆ ಏನ್ ಅನ್ಸ್ತು ಅಜ್ಜನ ಮನೆ ನೋಡಿ? ಹೌದಾ? ಇವನು ಅಷ್ಟೇ.
ನಾ ಹೇಳ್ತೀನಿ.
ಹಾ, ಹೇಳಪ್ಪ.
ನನ್ನ ಹೆಸರು ಶಶಾಂಕ್ ಕಲಾಪುರ್. ಮೂಲತಃ ತಂದೆ ಕಡೆ ತ್ಯಾಗರಾಜ ನಗರ ಬೆಂಗಳೂರು, ತಾಯಿ ಕಡೆ ಶಿವಮೊಗ್ಗ. ಆ ಪುಟ್ಮರಿ ಹಾಗೂ ಶೇಷಾದ್ರಿ ಅವರು ಅವ್ರ ತೋಟದೊಳಗಡೆ ಕರ್ಕೊಂಡು ಹೋಗುವಾಗ ನನಗೆ ಈ ಜಾಗದ ಕತೆ ಹೇಳಿದ್ರು. ಇವತ್ತು ನೋಡಕ್ಕೆ ಸಿಕ್ತು ಅಂತ ಭಾರಿ ಖುಷಿ.
ನೀನು ಎಲ್ಲಿಂದ ಬಂದಿದ್ದೆ ಹೇಳು?
ನಂಗೆ ನಮ್ ಚಿಕ್ಕಮ್ಮನ ಮಾವ ಅವರು.
ನೀನ್ ಇರೋದೆಲ್ಲ ಹೇಳೋ ಈಗ?
ನಾನಿರೋದು ಲಂಡನ್ ಅಲ್ಲಿ.
ನೋಡು, ಅಲ್ಲಿಂದ ಬಂದಿದ್ದೆ.
ಮೂಲತಃ.
ಖುಷಿ ಆಯ್ತಾ ಪುಟ್ಟ ನಿಂಗೆ?
ಭಾರಿ ಖುಷಿ.
ಸುಬ್ರಹ್ಮಣ್ಯನ್ ಬೀಗರು, ಶಿವಮೊಗ್ಗ.
ಹಾ.
ಚಂದ್ರಶೇಖರ್.
ಇವರೇ, ಇವ್ರು ನಮ್ಮ ಹಸ್ಬೆಂಡ್, ಮುಳುಗಡೆ ಏರಿಯಾದವರು.
ನಮ್ಮೂರು ನೋಡೋಕಂತೂ ಬಹಳ ಇಂಟ್ರೆಸ್ಟ್ ಇತ್ತು. ಬಂದು ನೀರಲ್ಲಿ ಮುಳುಗಿದ ಮನೆ ನೋಡ್ಕೊಂಡು ಬಂದ್ವಿ.
ಏನನ್ಸ್ತು, ಬೇಜಾರಾಯ್ತಾ?
ಖುಷಿ ಆಯ್ತು, ಬೇಜಾರಾಯ್ತು, ಎಲ್ಲ ಇರ್ತದಲ್ಲ.
ಅಳು ಬಂತ?
ಏನಾಗ್ಲಿಲ್ಲಪ್ಪ.
ಇವರು ನೋಡಿ ಮೇಯ್ನು ಕಾರಂತರು. ಇದೆಲ್ಲದಕ್ಕೂ ನಮಗೆ ನೋಡಿ ಕೋಲ್ ಹಿಡ್ಕೊಂಡು ಇತ್ಬಿಟ್ಟಿದ್ದಾರೆ. ಬಹಳ ಖುಷಿಯಾಗಿದೆ. ಅವ್ರ ತೋಟ ನೋಡಿದ ತಕ್ಷಣ ಅವ್ರು ಓಡಿದ್ ನೋಡ್ಬೇಕಿತ್ತು. ಅಯ್ಯೋ, ಆ ಹ್ಮ್. ಈಗ ನಿಮ್ಗೆ ನಿಮ್ಗೆ ಏನಿಸ್ತು?
ಒಬ್ಬೊಬ್ರಿಗೆ ಹುಚ್ಚಿಡಿತಾರೆ, ಎಲ್ಲರಿಗೂ ಹಿಡಿತಲ್ಲ ಇವತ್ತು.
ಮೊದಲು ಪುಸ್ತಕ ಬರೆದು ಮುಳುಗಡೆ ಬಗ್ಗೆ ಬರೆದು ನಮ್ಗೆಲ್ರಿಗೂ ಒಂಥರ ಕಣ್ಣಲ್ಲಿ ನೀರು ಬರಂಗೆ ಆಗ್ಬಿಡ್ತು. ನಂತರ ಪುಸ್ತಕ ಬಿಡುಗಡೆ ಮಾಡಿದ್ರು, ಓದಿದ್ವಿ. ಅದು ಅಲ್ಲದೆ ಈಗ ಜಾಗ ಸಹಿತ ಕರ್ಕೊಂಬಂದು ತೋರಿಸಿದ್ದಾರೆ.
ನಿಮ್ ಕೊಟ್ಟ ಮಾತು ಈಡೇರ್ತೀನಿ.
ಹ್ಮ್, ಹೌದು ಕಣ್ರಿ.
ಒಬ್ಬಿಗೆ ತೋರಿಸಿ.
ನಮ್ಮೆಲ್ಲರ ಪ ಎಲ್ಲರೂ ಅವ್ರಿಗೊಂದು ಧನ್ಯವಾದ ಹೇಳ್ಬಿಡೋಣಲ್ಲ. ಒಂದು ಚಪ್ಪಾಳೆ ತಟ್ಟಿ ಜೋರಾಗಿ. ಆರನೇ ಇಲ್ವಲ್ಲ? ಓ.
ನಾನು ಹೇಮಂತ್ ಅಂತ, ಪುಟ್ಮನೆಯವರ ಮೂರನೇ ಮಗ.
ಹೌದಾ?
ಸ್ವಂತ ಮನೆ ಇಲ್ಲೇ ಇರೋದ್ರಿಂದ.
ನನ್ನ ಅಕ್ಕನ ಮಗಳು. ಇದು ನಮ್ಮ ಮನೆ ಕೆಳಗಡೆ ಇರುವಂತದ್ದು. ನೋಡಿ ಬೇಜಾರಾಗ್ತಿದೆ.
ನೀವಲ್ಲಿ ಸ್ವಲ್ಪ ಕಳೆದಿದ್ದೀರಾ ಬಾಲ್ಯ?
ಆ, ಬಾಲ್ಯ ಒಂದು ಹತ್ತು ಮೂರನೇ ಕ್ಲಾಸ್ ಇಲ್ಲೇ ಕಳೆದಿದ್ದೀನಿ.
ಹಾ, ಏನಾದ್ರು ನೆನಪಾಯ್ತಾ ಇವತ್ತು ನಿಮಗೆ?
ತುಂಬಾ ನೆನಪಾಯ್ತು. ಆ, ಅಂಗಳಗಳು, ಆಟ ಆಡಿದ ಅಂಗಳಗಳು, ಸ್ಕೂಲ್ಗಳು, ಹೋಗುವ ಬರೋ ದಾರಿಗಳು, ದೊಡ್ಡಪ್ಪನ ಮನೆ.
ಹಾಂ, ಇವರು ತಗೊಂಡಿದ್ದೀನಿ.
ಇವರಿಬ್ರು.
ಹಾ, ನೀನ್ ಹೇಳೆ.
ನನ್ನ ಹೆಸರು ಪದ್ಮಿನಿ ಅಂತ, ನಾನು ಪುಟ್ಮರಿ ಅಜ್ಜನ ಮೊಮ್ಮಗಳು.
ಹಾ,
ಫಸ್ಟ್ ಟೈಮ್ ಬರ್ತಾ
ಫಸ್ಟ್ ಟೈಮ್ ಬರ್ತೀರಿ, ಖುಷಿ ಆಯ್ತು. ಎಲ್ಲಾ ವಯಸ್ಸಿನವರು ಇದ್ದಾರೆ ಇವತ್ತು. ಅವರು ಆಯ್ತು, ಎಲ್ಲಾ ವಯಸ್ಸಿನವರು ಇದ್ದಾರೆ. ಚಿಕ್ಕವನಿಂದ ಐದರ. ಹಾ, ನೀವು ಬನ್ನಿ, ನೀವು ಬನ್ರಿ.
ಅಲ್ಲಿದೆ ಮೇಲೆ ಆಗಿಲ್ಲ.
ಆಗಿದೆ ಆಗಿದೆ, ಅವರೆಲ್ಲ ಆಗಿದೆ. ಹೇಳಿ, ಹಾಡು ಹೇಳೋರು.
ಯಾವುದು ಗೊತ್ತಾಯ್ತಾ?
ನೀವು ಇಲ್ಲಿ ಬನ್ನಿ, ನೀವು ಇಲ್ಲಿ ಬರಬೇಕು. ನೀವು ಕುತ್ಕೊಳ್ಳಿ, ನೀವು ಕುತ್ಕೊಳ್ಳಿ ಒಂದು ಜಾಗದಲ್ಲಿ.
ಮಾಮರವೆಲ್ಲ ಕೋಗಿಲೆಯೋ
ನಾನು ಕೂತಿರ್ತೀನಿ, ಅಡ್ಡನೇ ಹೋಗಿ ಹೋಗಿ.
ಅನುಬಂಧ ಮಾಮರವೆಲ್ಲೋ ಕೋಗಿಲೆಯಲ್ಲೋ, ಮಾಮರವೆಲ್ಲೋ ಕೋಗಿಲೆಯಲ್ಲೋ, ಏ ಸಂಬಂಧ ಎಲ್ಲಿಯದೋ ಈ ಅನುಬಂಧ.
ಆಯ್ತು ಪುಟ್ಟ, ಈ ತಂಪಲ್ಲಿ ಹೋಗೋಣ. ಇರ್ತೇನೆ ಸ್ವಲ್ಪ ದಿವಸ.
ಸೂರ್ಯನು ಎಲ್ಲೋ ತಾವರೆಯಲ್ಲೋ ಕಾಣಲು ಕಾತರ ಕಾರಣವೇನೋ?
ಅಯ್ಯೋ, ನಾಯಿಗೆ ಇಂಟರ್ವ್ಯೂ ತಗೊಂಡಿಲ್ಲ.
ಚಂದಿರನೆಲ್ಲೋ ನೈದಿಲೆಯಲ್ಲೋ ನೋಡಲು ಅರಳುವ ಸಡಗರವೇನೋ? ಎಲ್ಲೇ ಇರಲಿ ಹೇಗೆ ಇರಲಿ ಕಾಣುವ ಆಸೆ ಏತಕೋ ಏನೋ? ಮಾಮರವೆಲ್ಲೋ ಕೋಗಿಲೆಯಲ್ಲೋ, ಮಾಮರವೆಲ್ಲೋ ಕೋಗಿಲೆಯಲ್ಲೋ, ಏ ಸಂಬಂಧ ಎಲ್ಲಿಯದೋ ಈ ಅನುಬಂಧ.
ನೆಟ್ವರ್ಕ್ ಇಲ್ಲೇ ಇಲ್ಲ ಅಲ್ಲ? ಇದೆಯಾ? ಪರವಾಗಿಲ್ಲ, ನಮ್ದ್ರಲ್ಲಿಲ್ಲ. ಇದೆ, ಇದೆಯಾ?
ಹುಣ್ಣಿಮೆಯಲ್ಲಿ ತಣ್ಣನೆ ಗಾಳಿ ಬೀಸಲು ನಿನ್ನ ನೆನಪಾಗುವುದು. ದಿನ ರಾತ್ರಿಯಲ್ಲಿ ಏಕಾಂತದಲ್ಲಿ ಏಕೋ ಏನೋ ನೋವಾಗುವುದು. ಬಯಕೆಯ ತುಂಬಿ ಆಸೆಯ ತುಂಬಿ ಎದೆಯನ್ನು ಕೊರೆದು ಕಾಡುವುದೇ.
ಕೇಳಿಸ್ತಾ ಇಲ್ವಾ?
ಮರವೆಲ್ಲೋ ಕೋಗಿಲೆಯಲ್ಲೋ ಮರವೆಲ್ಲೋ ಕೋಗಿಲೆಯಲ್ಲೋ
ಏನು ಕೇಳಲ್ಲ? ಏನು ಕೇಳ್ತಾ ಇಲ್ಲ? ಹಲೋ, ಕೇಳುತ್ತೆ? ಹಲೋ, ಕೇಳುತ್ತಾ ಇಲ್ಲ.
Thank you, thank you.
ಊರು ಬಿಟ್ಟು ಎಷ್ಟೋ ವರ್ಷಗಳಾಗಿದೆ, ಬೇರೆ ಕಡೆ ಬದುಕು ಕಂಡಿದ್ದಾರೆ. ಆದರೆ ತಮ್ಮ ಊರು ಮುಳುಗಡೆಯಾಗಿ ಅಲ್ಲಿ ಏನೂ ಇಲ್ಲ. ಆದರೆ ಅವಶೇಷಗಳನ್ನು ನೋಡಿದರೂ ಸಹಿತ ಅವರಿಗೊಂದು ಖುಷಿ. ಅಲ್ಲೇ ನೋಡಿ ಫೋಟೋ ಎಲ್ಲ ತೆಗೆಸ್ಕೊಂಡು ಸಂಭ್ರಮ ಪಡೋದು. ಇಲ್ಲಿ ಬಂದಿರೋರಲ್ಲಿ ಮಕ್ಕಳು, ಮೊಮ್ಮಕ್ಕಳು, ಮರಿಮಕ್ಕಳು ಎಲ್ಲರೂ ಇದ್ದಾರೆ. ಅವರೆಲ್ಲ ಏನು ಮಾಡ್ತಾರೆ, ತಮ್ಮ ಮರಿಮಕ್ಕಳಿಗೆಲ್ಲ ತೋರಿಸ್ತಾರೆ, ನಾವು ಮುಂಚೆ ಇದ್ದ ಜಾಗ ಇದು, ಹೀಗೆಲ್ಲ ಕಳೆದಿದ್ವಿ, ಹಾಗಿತ್ತು ಹೀಗಿತ್ತು ನಮ್ಮೂರು ಅಂತ. ಅದು ಹೇಳಬೇಕಾದ್ರೆ ನಮ್ಗೆ ಕೇಳೋಕ್ಕೆ ಒಂಥರ ಸಂಕಟ ಆಗುತ್ತೆ. ಆ ಜಾಗಗಳನ್ನೆಲ್ಲ ನೋಡಿದಾಗ ನನಗಂತೂ ತುಂಬ ಬೇಜಾರಾಯಿತು. ಯಾಕಂದರೆ ನಾನು ಮುಳುಗಡೆ ಏರಿಯಾದಲ್ಲಿ ಅಲ್ಲದೇ ಇದ್ದರೂ ನನ್ನ ಪತಿ ಹಾಗೆ ನಮ್ಮ ಅತ್ತೆ ಮಾವ ಎಲ್ಲ ಬೇರೆ ಊರಿಗೆ ಹೋದಾಗ ನಮ್ಗೆ ಯಾರೂ ಇಲ್ಲ ಅಂತ ತಿಳ್ಕೊಂಡು ತುಂಬ ಸಂಕಟ ಪಡೋದನ್ನ ನೋಡಿದ್ದೀನಿ. ಸಂತ್ರಸ್ತರ ಸಂಕಟಗಳು ಒಂದೇ ಎರಡೇ, ದೈಹಿಕ, ಮಾನಸಿಕ, ಆರ್ಥಿಕ, ಸಾಮಾಜಿಕ, ಹಾಗೆ ಹಿಂಸೆ, ಕಿರುಕುಳ ಅದು ಯಾರಿಗೂ ಗೊತ್ತಿರೋದಿಲ್ಲ. ನಾವು ಪಾಪ ಮಾಡಿಯೇ ಹುಟ್ಟಿರಬೇಕು, ಅದಕ್ಕೆ ನಮಗೆ ಇಂತಹ ದುರ್ಗತಿ ಬಂದಿದೆ ಅಂತ ಮೌನವಾಗಿ ಎಲ್ಲವನ್ನು ನುಂಗ್ಕೊಂಡು ಜೀವನ ಸಾಗಿಸ್ತಿರ್ತಾರೆ. ಕೆಲವರ ಜೀವನ ಅಂತೂ ಅಧೋಗತಿಯಾಗಿರುತ್ತೆ. ಯಾಕಂದರೆ ಅವರೇನು ದುಡ್ಡು ಕಾಸು ಎಲ್ಲ ಮಾಡ್ಕೊಂಡಿರಲ್ಲ, ಬಡವರಾಗಿರ್ತಾರೆ. ಇದ್ದ ಜಮೀನಿಗೆ ಸ್ವಲ್ಪ ಪರಿಹಾರ ಸಿಕ್ಕಿರುತ್ತೆ. ಅದನ್ನು ಇನ್ನೊಂದು ಪ್ರದೇಶಕ್ಕೆ ಹೋಗಿ ಮತ್ತೆ ಜೀವನ ಸಾಗಿಸೋದು ಅಂದರೆ ಅದೊಂದು ದುಸ್ಸಾಹಸ ಅಂತಲೇ ಹೇಳ್ಬೋದು.
ಕಾರಂತರೇ ಹೇಳುವಂತೆ ಅವರು ಊರು ಮುಳುಗಡೆ ಆದಮೇಲೆ ಒಂದು ಸರಿ ತೆಪ್ಪದಲ್ಲಿ ಬಂದಿದ್ರಂತೆ. ಆವಾಗ ಯಾರೋ ತೋರಿಸಿದ್ರಂತೆ, ಇದು ನಿಮ್ಮ ಮನೆ ಜಾಗ ಮುಳುಗಡೆ ಆಗಿದೆ ಅಂತ. ಆದರೆ ಅವ್ರಿಗೆ ನಿಖರವಾಗಿ ಅದು ಅಂತ ಗೊತ್ತಿರಲಿಲ್ಲ. ಈ ಸರಿ ಮಾತ್ರ ಅವರು ಮನೆ ತೋಟ ಎಲ್ಲ ನೋಡಿ ಅವರು ಫ್ಯಾಮಿಲಿಯವರೆಲ್ಲ ಓಡಾಡಿಕೊಂಡ್ರು, ತುಂಬ ಸಂಭ್ರಮಿಸಿದರು. ಒಂಥರ ಕಳ್ಕೊಂಡಿದ್ದೆಲ್ಲ ಅವ್ರಿಗೆ ಸಿಕ್ಕಂಗೆ ಆಯ್ತಂತೆ. ಹಾಗೆ ಅವ್ರು ವಾಪಸ್ ಹೋಗಬೇಕಾದ್ರೂ ಹೇಳಿದ್ದೇನೆಂದರೆ, ನನಗೀಗ ತುಂಬ ದುಃಖ ಆಗ್ತಾಯಿದೆ, ಇದನ್ನೆಲ್ಲ ಬಿಟ್ಟು ಹೋಗ್ತೀವಲ್ಲ ಅಂತ. ಸಂತ್ರಸ್ತರು ಪಟ್ಟ ಕಷ್ಟ ಕಾರ್ಪಣ್ಯಗಳು, ಬದುಕು, ಬವಣೆ, ಅವ್ರ ದುಃಖ ಎಲ್ಲದೂ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಬೇರೆಯವರಿಗದು ಅರ್ಥ ಆಗಲ್ಲ. ಇನ್ನಷ್ಟು ವೀಡಿಯೋಕ್ಕೆ ಕಾಯ್ತಾ ಇರಿ. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.